ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ನೋಡಿ Jeeto ಗಾಡಿ, Jeeto ಗಾಡಿ ಅಲ್ವಣ ಇದು?
ಹ್ಞೂ, Jeeto ಗಾಡಿನೇ.
Jeeto ಗಾಡಿನಲ್ಲಿ ಇದ್ದೀನಿ ಇವಾಗ.
Jeeto ಪ್ಲಸ್ಸು.
ನಮ್ಮ Jeeto ಗಾಡಿ ಓಡಿಸೋರು ನಮಗೆ ಒಬ್ಬರು ಸಿಕ್ಕವ್ರೆ, ಅವ್ರನ್ನ ಮಾತಾಡ್ಸೋಣ. ಈ Jeeto ಗಾಡಿ ಪೋಟ್ರಲ್ಲೇ ಮಾಡ್ತಾ ಇರೋದಂತೆ. ಯಾವ್ದ್ರಲ್ಲಿ ಮಾಡ್ತಾರೆ ಅಂದರೆ ಈ ಪೋಟ್ರಲ್ಲಿ ಪರ್ಸ್ನಲ್ ಎಲ್ಲ ಮಾಡ್ತಾರೆ. ಮತ್ತು ಈ ಚಿಕ್ಕ ಗಾಡಿ ಏನು ಈ ಗಾಡಿ ಇದೆ, ಇದು Tata Ace ರೇಂಜಲ್ಲಿ ಪೋಟ್ರಲ್ಲಿ ಓಡಿಸ್ತವ್ರೆ. ಇದು ಏಳು ಅಡಿ ಉದ್ದ ಬರುತ್ತೆ. ಗಾಡಿ ನೋಡೋಕ್ಕೆ ಚಿಕ್ಕದಾಗಿದ್ರು ಸಖತ್ತಾಗೈತೆ ಅಂತ ಅವ್ರು ಹೇಳ್ತಾವ್ರೆ. ಈ Tata Ace ಈ ಗಾಡಿ ಮೈಲೇಜ್ ಜಾಸ್ತಿ ಬರುತ್ತಾ, ಮತ್ತು ಪೋಟರ್ ಬಾಡಿಗೆ ವರ್ಕೌಟ್ ಆಗ್ತಾ ಇದೆಯಾ, ಪೋಟರ್ ಮಾಡೋದಕ್ಕಿಂತ ಮುಂಚೆ ಬೇರೆ ಈ ಗಾಡಿ ಓಡಿಸೋದ್ಕಿಂತ ಮುಂಚೆ ಬೇರೆ ಯಾವ ಗಾಡಿ ಓಡಿಸ್ತಾಯಿದ್ರು, ಇವಾಗ ಈ ಗಾಡಿ ತಗೊಂಡ್ಮೇಲೆ ಪೋಟ್ರಲ್ಲಿ ವರ್ಕೌಟ್ ಆಗ್ತಾಯ್ತಾ, ಬರೀ ಪೋಟರ್ ಬಾಡಿಗೆನೇ ಮಾಡ್ತಾರಾ, ಪರ್ಸ್ನಲ್ ಬಾಡಿಗೆನೂ ಮಾಡ್ತಾರಾ, ಕೇಳಿ ಅವ್ರನ್ನ ಒಂದು ಸ್ವಲ್ಪ ವಿಚಾರಿಸಿ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಈ Jeeto ಗಾಡಿ ಒಂದ್ಸತಿ ತೋರಿಸ್ಬಿಡ್ತೀನಿ ನೋಡಿ ಹೆಂಗೈತೆ ಅಂತ. ನಾವೆಲ್ಲ ಮೊದಲು ಓಡಿಸ್ತಾ ಇದ್ದೋ Tata Ace ಮಾಡ್ತಾಯಿದ್ದೋ, ಅಂದರೆ ಸೆವೆನ್ ಫೀಟ್ ಬಾಡಿಗೆನ ಪೋಟ್ರಲ್ಲಿ Tata Ace ಹೊಡಿತಾ ಇದ್ದೋ. ಈ ಗಾಡಿ ನೋಡಿ ಹಿಂಗೈತೆ, ಇಷ್ಟೈತೆ. ಬ್ಯಾಕ್ ಸೈಡಲ್ಲೆಲ್ಲ ತೋರಿಸ್ಬಿಡ್ತೀನಿ, ಯಾವ ಮಾಡಲು ಏನು ಅಂತ ಕೇಳೋಣ. ಟಾರ್ಪಲ್ ಗಾಡಿ ಇದು. ಓಕೆ, ಹಿಂದೆಗಡೆ ಮೆಶ್ ಐತೆ, ಟಾರ್ಪಲ್ ಗಾಡಿ ನೋಡಿ ಎಷ್ಟು ಚಿಕ್ಕದಾಗೈತೆ ಅಣ್ಣ. ನೋಡಿ Jeeto ಗಾಡಿ ಇವ್ರದೇನೆ, ಇವರೇ ಓನರು. ಅಣ್ಣ, ಇವಾಗ Jeeto ಗಾಡಿ ಯಾವುದಿದು? Jeeto ಗಾಡಿನಲ್ಲಿ ಯಾವುದು?
Jeeto ಪ್ಲಸ್ ಇದು.
Jeeto ಪ್ಲಸ್ಸು.
ಹಾಂ
ಇದರಲ್ಲಿ ಯಾವುದಾದ್ರೂ ಬೇರೆದು ಯಾವುದಾದ್ರು ಬರುತ್ತಾ ಜೀತೋನಲ್ಲೇನೆ?
ಹಾಂ ಹಾಂ
ಇವಾಗ ಪ್ಲಸ್ ಅಂತ ಐತೆ, ಇದು ಬಿಟ್ಟರೆ ಬೇರೆ ಮಾಡಲು
ಇದರಲ್ಲಿ Jeeto ಪ್ಲಸ್ಸು ಮತ್ತು ಇನ್ನೊಂದು ಐತೆ Jeeto ಸ್ಟ್ರಾಂಗ್ ಅಂತ.
ಏನು? ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು?
ಇದು ಬಂದು ಏಳ್ನೂರೈವತ್ತು ಕೆ ಜಿ ಪಾಸಿಂಗು, ಅದು ಬಂದು ಎಂಟುನೂರ ನಲವತ್ತೇನೋ ಪಾಸಿಂಗು.
ಸರಿ, ಎಂಟುನೂರ ನಲ್ವತ್ತು ಪಾಸಿಂಗು. ವಿಡ್ತು ಉದ್ದ ಎಲ್ಲ ಅಗಲ ಎಲ್ಲ ಸೇಮ್ ಬರುತ್ತೆ ತೊಟ್ಟಿ, ಅಂದರೆ ಪಾಸಿಂಗ್ ಮಾತ್ರ ಸ್ವಲ್ಪ ಜಾಸ್ತಿ.
ಹಾಂ, ಎಲ್ಲ ಸೇ ಎಲ್ಲ ಸೇ ಎಲ್ಲ ಸೇಮ್ ಬರುತ್ತೆ, ಸ್ವಲ್ಪ ಬೇರೆ. ಹಾಂ, ಸ್ಟ್ರಾಂಗು, ಹೌದು, ಪ್ಲಸ್ಸು.
ಯಾವುದು ಸ್ಟ್ರಾಂಗ್ ಅದು ನಿಮ್ಮದು ಪ್ಲಸ್ಸು. ಇವಾಗ ಇದು ಈ ಗಾಡಿ ಏನಾದರೂ ತಗೊಂಡ್ರೆ Tata Ace ಅಟ್ಯಾಚ್ ಮಾಡ್ಕೊಂಡಿದ್ದಾರೆ ಅಥವಾ ನೀವೇನಾನ ಬೇರೆ Tata Ace I D ಇಟ್ಕೊಂಡು ಮಾಡ್ತಾಯಿದ್ದೀರಾ?
ಹಾಂ,
ಪೋರ್ಟರಲ್ಲಿ ಮಾಡ್ತಾ ಇರೋ ತಾನೇ?
ಇಲ್ಲ ಇಲ್ಲ, ಇದು ಬಂದು ಏಳ್ನೂರೈವತ್ತು ಕೆ ಜಿ ಅಲ್ವಾ, Tata Ace ಐಡಿನೇ ಇದು, Tata Ace ಇದು.
ಹ್ಞೂ, Tata Ace ಅವರು ಪೋರ್ಟರ್ ಅವರೇ ಅಟ್ಯಾಚ್ ಮಾಡಿರೋದು.
ಹೌದು, ಅಟೆ ಅವರೇ ಅಟ್ಯಾಚ್ ಮಾಡೋದು.
ಏಳ್ನೂರೈವತ್ತು ಕೆ ಜಿ ಪಾಸಿಂಗ್ ಐತೆ ಅಂತ ಪೋರ್ಟರಲ್ಲೇ ಮಾಡೋದಾ ನೀವು?
ಹಾಂ ಹಾಂ, ಪೋರ್ಟರು ಪರ್ಸ್ನಲ್ ಎರಡು.
ಈಗ ಎರಡೂ ಮಾಡ್ತೀರಾ.
ಹ್ಞೂ,
ನೀವು ಈ ಗಾಡಿ ಓಡಿಸೋದಕ್ಕಿಂತ ಮುಂಚೆ ಏನು ಮಾಡ್ತಾಯಿದ್ರಿ?
ಆ ಮೊದಲೇ ಡ್ರೈವರೇ, ಡ್ರೈವರ್.
ಡ್ರೈವರೇ. ಅಂದರೆ ನಿಮ್ಮದೇ ಸ್ವಂತ ಗಾಡಿ ಇತ್ತಾ, ಬೇರೆಯವ್ರ ಗಾಡಿ ಓಡಿಸ್ತಾಯಿದ್ರಾ?
ಬೇರೆ ಗಾಡಿ ಓಡಿಸ್ತಾ ಇದ್ದೆ, ಮತ್ತು ಅದು ಇದು ಮಾಡ್ತಾಯಿದ್ದೆ.
ಅದು ಇದು ಮಾಡ್ತಾಯಿದ್ರಿ. ಒಟ್ನಲ್ಲಿ ಯಾವ ಗಾಡಿ ಓಡಿಸ್ತಾಯಿದ್ರಿ ಮುಂಚೆ, ಈ ಫೀಲ್ಡಿಗೆ ಬರೋದಕ್ಕಿಂತ ಮುಂಚೆ?
ಹಾಂ, ನಾವು ಟ್ರಾಕ್ಟ್ರ್ ಓಡಿಸ್ತಾಯಿದ್ವಿ.
ಟ್ಯಾಕ್ಟ್ರ್ ಓಡಿಸ್ತಾಯಿದ್ರ. ಡೈರೆಕ್ಟ್ ನಿಮ್ಮದು ಈ ಥರ ಗಾಡಿ ಹಾಕೊಂಡು ಪೋರ್ಟ್ರ್ ಮಾಡ್ತಾಯಿದ್ದೀರಾ.
ಹೌದೌದು,
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಪೋರ್ಟರ್?
ಒಂದು ಮೂರು ವರ್ಷ ಆಗ್ತು.
ಮೂರು ವರ್ಷ.
ಹ್ಞೂ,
ಹೆಂಗೆ ಪೋರ್ಟರ್ ಬಗ್ಗೆ ಏನಾದರೂ ಒಂಚೂರು, ಅಂದರೆ ಪೋರ್ಟರೇನಾ ಅಥವಾ ಪರ್ಸ್ನಲ್ಲು ಪೋರ್ಟರ್ ಅಂತ ಹೇಳಿದ್ರ? ಅದು ಬಿಟ್ಟರೆ ಯಾವ ಬೇರೆ ಅಂಕಲ್ಲು ಆಂಟಿ ಡೆಲಿವರಿ ಅವೆಲ್ಲ ಅವೆಲ್ಲ ಮಾಡಲ್ವಾ ಅದು?
ಅವೆಲ್ಲ ಮಾಡಲ್ಲ. ಹಾಂ
ಓಕೆ, ಈ ಕಡೆ ಬನ್ನಿ.
ಹಾಂ,
ಹೆಂಗೆ ಇವಾಗ ಮೈಲೇಜ್ ಎಷ್ಟು ಬರ್ತೈತೆ ಇದು?
ಇದು ಲಾಂಗ್ ಹೋದರೆ ಇಪ್ಪತ್ತೈದು ಬರುತ್ತೆ.
ಲಾಂಗ್ ಹೋದರೆ ಸರಿ.
ಲಾಂಗ್ ಹೋದರೆ.
ಹಾಂ,
ಲೋಕಲ್ ಆದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇ.
ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹಾಂ
Three wheeler with Tata Ace ಎರಡು ಎರಡು ಬಾಡಿಗೆನೂ ನೀವು ಇದರಲ್ಲಿ ಹೊಡೆದ್ರೆ ವರ್ಕೌಟ್ ಆಗುತ್ತಾ?
ಹಾಂ ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗುತ್ತೆ.
ತ್ರೀ ವೀಲರ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಮತ್ತು ಮಾಡಲ್ಲ ನೀವು ಯಾಕೆ?
ಮಾಡಲ್ಲ. Tata Ace ಅಲ್ವ, ನಾವೇನು ಮಾಡಲ್ಲ.
ತ್ರೀ ವೀಲರ್ ಮಾಡಲ್ಲ.
ಎಲ್ಲೋ ಖಾಲಿ ಹೋಗಿ ಹೋಗಿರ್ತೀವಿ, ಅಲ್ಲಿಂದ ಖಾಲಿ ಬರಬೇಕಂದ್ರೆ ಮಾತ್ರ ಯಾವ್ದಾರು ತ್ರೀ ವೀಲರ್ ಬಾಡಿಗೆ ಬಂದರೆ ತೊಗೊಂಡ್ಬರ್ತೀವಿ ಮನೆ ಕಡೆ ಅಷ್ಟೇ.
ಮನೆ ಒಟ್ನಲ್ಲಿ I D ಮಡಗಿದ್ದೀರಾ ಮತ್ತೆ ಹೆಂಗೆ?
I D ಇಲ್ಲ. ಅಂಕಲ್ ಡೆಲಿವರಿ ಯಾವಾಗನ ಒಂದ್ಸಲಿ, ಯಾವುದು ಯಾವಾಗೋ,
ಓ, ಅಂಕಲ್ ಡೆಲಿವರಿ ಅದು ಮಾಡ್ತೀರಾ? ಹೆಂಗೆ ಅದು ಅಂಕಲ್ ಡೆಲಿವರಿ?
ಅದು ಜಾಸ್ತಿ ಲಾಸ್ ಅದರಲ್ಲೆಲ್ಲ.
ಹೌದಾ, ಓಡಿಸಲ್ಲ ನೀವು ಅದರಲ್ಲಿ?
ಹಾಂ, ಓಡಿಸಲ್ಲ,
ಕಡಿಮೆ ಬಾಡಿಗೆನಾ?
ಕಡಿಮೆ ಬಾಡಿಗೆ.
ನಾವೆಲ್ಲ ಅದ್ರಲ್ಲಿ ಮಾಡಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಾವು ಮಾಡಲ್ಲ, ಇವೆಲ್ಲ ಲಾಂಗ್ ಹೋಗಿರ್ತೀವಿ.
ಹ್ಞೂ
ಇನ್ನು ವಿಧಿ ಇಲ್ಲ ಅಂದರೆ ಯಾರನ್ನ ತೊಗೊಂಡು I D ತೊಗೊಂಡು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
I D ಏನು ಕೊಡೋಲ್ಲ, ಕೊಡ್ತಾರೆ, ಅವಾಗ ತೊಗೊಂಬರ್ತೀವಿ ಅಷ್ಟೇ.
ಹ್ಞೂ ಓಕೆ. ಲೋನೆಲ್ಲ ಇದೆಯಾ ಗಾಡಿದು?
ಹಾಂ ಐತೆ.
ಇನ್ನೂ ಇದೆಯಾ? ಮೂರು ವರ್ಷ ಆಯ್ತಲ್ಲ ಆಗಲೇ. ಎಷ್ಟು ವರ್ಷಕ್ಕೆ ಹಾಕ್ಸಿದ್ರಾ?
ನಾವು ಹಾಕ್ಸಿದ್ದು ನಾಲ್ಕು ವರ್ಷ.
ನಾಲ್ಕು ವರ್ಷ. ಏನು ರೇಟ್ ಐತಿ ಇವಾಗಿದು?
ಇದು ಬಂದು ಇವಾಗ ಐದು ಮೂವತ್ತೈತೆ.
ಹಾಂ, ಏಳ್ನೂರೈವತ್ತು ಕೆ ಜಿ ಪಾಸಿಂಗ್ ಅಲ್ವಾ?
ಹಾಂ,
ಎಷ್ಟು ಟನ್ ಹಾಕ್ಬೋದು? ಒಂದು ಟನ್ ಹಾಕ್ತೀರಾ? ಒಂದೂವರೆ ಟನ್ ಹಾಕ್ತೀರಾ?
ಹಾಕ್ಬೋದು, ಒಂದು ಟನ್ ಮೇಲೆ ಹಾಕ್ಬೋದು, ಒಂದು ಇನ್ನೂರ ಐವತ್ತು.
ಅಲ್ಲ, ನೀವು ಹೈಯೆಸ್ಟ್ ಅಂದರೆ ಎಷ್ಟು ಹಾಕಿದ್ದೀರಾ?
ನಾವು ಹಾಕಿದ್ದೀವಿ ಒಂದೂವರೆ ಟನ್.
ಇವರು ಈ ಗಾಡಿ ಓನರು, ಇವರು ಈ ಗಾಡಿ ಓನರು. ಆಮೇಲೆ ಅವ್ರನ್ನ ಮಾತಾಡ್ಸೋಣ. ಒಂದೂವರೆ ಹಾಕಿದ್ದೀರಾ?
ಹಾಂ,
ಏನು ಹೋಗುತ್ತೆ ಆರಾಮಾಗಿ?
ಹೋಗುತ್ತೆ, ಪಿಕಪ್ ಐತೆ ಗಾಡಿ.
ಪಿಕಪ್ಪಲ್ಲಿ ಎತ್ಕೊಳ್ಳುತ್ತಾ? ಆಯಿತಾ.
ಹ್ಞೂ,
ಇವಾಗ ಪೋರ್ಟರಲ್ಲಿ ಹೆಂಗೆ ಬಾಡಿಗೆಗಳು ಪರವಾಗಿಲ್ಲ, ವರ್ಕೌಟ್ ಆಗ್ತಾ ಇದೆಯಾ ನಿಮಗೆ
ಓಟದಾಗ ಕಮ್ಮಿ ಮಾಡ್ತೀವಿ, ಹದಿನೆಂಟು ಪರ್ಸೆಂಟ್ ಕಮಿಷನ್ ಅಲ್ವಾ, ಅದಕ್ಕೆ ಮಾಡ.
ಟಾಟಾ ಎಸಿಗೆ?
ಹಾಂ, ಟಾಟಾ ಎಸಿಗೆ ಹದಿನೆಂಟು ಪರ್ಸೆಂಟ್ ಕಮಿಷನ್ನು ಇದ್ರಲ್ಲ.
ಹಾಂ, ಡೈಲಿ ಎಷ್ಟು ಮಾಡ್ತೀರಾ? ಹಾಂ, ಪೋರ್ಟರ್ ಬಾಡಿಗೆನೇ ಹೊಡೆದ್ರೆ ಡೈಲಿ ಎಷ್ಟು ಸಂಪಾದನೆ ಮಾಡ್ತೀರಾ?
ಹಾಂ, ಎರಡೂವರೆ ಮೂರು ಸಾವಿರ ಪೋಟ್ರ್ ಪೋಟ್ರಲ್ಲೇ ಮಾಡಿದ್ರೆ.
ಎರಡೂವರೆ ಮೂರು. ನಮ್ಮ ಗಾಡಿಗಿನ್ನ ನಿಮ್ಮದೇ ಬೆಸ್ಟ್ ಹಂಗಾದ್ರೆ, ಚಿಕ್ಕ ಗಾಡಿನೇ ಹಾಕು.
ಇಲ್ಲ ಮಾಡ್ತಾರೆ, ಎರಡೂವರೆ ಮೂರು ಸಾವಿರ ಮಾಡ್ತಾರೆ.
ಹಾಂ, ಓಕೆ. ಪರವಾಗಿಲ್ವಾ ನಿಮಗೆ? ಏನಾದ್ರು ದೊಡ್ಡ ಗಾಡಿ ಇದು ಬೇಡಪ್ಪ ದೊಡ್ಡ ಗಾಡಿ ಹಾಕೊಬೇಕು ಅಂತ ಏನಾದ್ರು ಅನಿಸಿದ್ಯಾ?
ಅನ್ಸಿಲ್ಲ
ಅನಿಸಿಲ್ಲ.
ಅನ್ಸಿಲ್ಲ.
ಟ್ರಾಫಿಕಲ್ಲೆಲ್ಲ ಈಸಿಯಾಗಿ ಓಡಿಸ್ಬೋದಾ?
ಇದು ವೈಬ್ರೇಷನ್ ಒಂದು ಬಿಟ್ಟರೆ ಇನ್ನೇನು ಇಲ್ಲ ಗಾಡಿ.
ಹಾಂ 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 ಫ್ರಂಟು
ಫ್ರಂಟ್ ವೈಬ್ರೇಷನ್ನು, ಆ ಆಟೋ ಇಂಜನ್ ಥರ ಸೌಂಡ್ ಒಂದು ಬಿಟ್ಟರೆ ಇನ್ನೇನಿಲ್ಲ ಪ್ರಾಬ್ಲಮ್.
ಹಾಂ ಸೌಂಡ್ ಬತ್ತಾಯ್ತಾ? ಹ್ಞೂ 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 ಇವಾಗ ಇದರಲ್ಲಿ ಡೆಫೈಲ್ ಇದೆಯಾ?
ಹಾಂ, ಡೆಫ್ ಆಯಿಲ್ ಐತೆ ಇದ್ರು ಸಪ್ರೇಟು.
ಇದೆಯಾ? ಎಲ್ಲಿ ಇದೇ ನಿಶ್ಚಿತದಾಗ ಇದು ಎಷ್ಟು ಲೀಟ್ರದ್ದು ಇದು?
ಇಲ್ಲಿ ಇಪ್ಪತ್ತು ಲೀಟ್ರು, ಇಪ್ಪತ್ತು ಲೀಟ್ರು
ಇಪ್ಪತ್ತು ಲೀಟ್ರು? ನಮ್ಮ ಗಾಡಿಗೆ ಹದಿನೈದು ಲೀಟ್ರ್ ಕೊಟ್ಟವ್ರೆ.
ಇದು ಇಪ್ಪತ್ತು ಲೀಟ್ರು.
ಹಾಂ, ಇವಾಗ ಇದು ವಿತೌಟ್ ಡಫ್ ಬೇಕು ಅಂದರೆ?
ಡೀಸೆಲ್ ಟ್ಯಾಂಕ್ ಬಂದು ಆಗ ಬರಲ್ಲ ಇವಾಗ, ಇವಾಗಿಲ್ಲ.
ಇಲ್ಲ, ಇವಾಗೂ ಬರ್ತಾಯಿಲ್ಲ. ಓಕೆ. ಇವಾಗ ಪೋರ್ಟ್ರಲ್ಲಿ ಲಾಂಗ್ ಬಾಡಿಗೆ ಬೀಳ್ತಾವ ನಿಮಗೆ ಟಾಟಾ ಎಸಿಗೆಲ್ಲ?
ಹಾಂ, ಬೀಳ್ತವೆ.
ಎಲ್ಲಿಗೋಗಿದ್ದೀರಾ ಲಾಂಗ್ ಅಂದರೆ?
ಹೋಗಿದ್ದೀನಿ ಚಿತ್ತೂರು, ಹ್ಞೂ, ಮದನಪಲ್ಲಿ ಈ ಕಡೆ.
ಚಿತ್ತೂರು. ಹಾಂ, ಎಷ್ಟು ಪರ್ಸೆಂಟ್ ಕಮಿಷನ್ ಲಾಂಗಿಗೆಲ್ಲ?
ಲಾಂಗೆಲ್ಲ ಒಂದು ಅವರು ಒಂದು ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ತೊಗೊತಾರೆ.
ಹಾಂ,
ಲೋಕಲ್ ಹೊಡೆದಾಗನ ಹದಿನೆಂಟು ಪರ್ಸೆಂಟ್ ಕಮಿಷನ್,
ಲೋಕಲಲ್ಲಿ ಹದಿನೆಂಟು ಪರ್ಸೆಂಟು. ಲಾಂಗ್ ಹೊಡೆದ್ರೆ ಎಷ್ಟನ ಬೀಳಲಿ ಇನ್ನೂರೈವತ್ತು ರೂಪಾಯಿ.
ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಅಷ್ಟೇ.
ಅದು ಎಂಟು ಸಾವಿರ ಬೀಳಲಿ, ಹತ್ತು ಸಾವಿರ ಬೀಳಲಿ, ಐದು ಸಾವಿರ ಬೀಳಲಿ, ಇನ್ನೂರೈವತ್ತು ರೂಪಾಯಿ.
ಎಷ್ಟು ಎಷ್ಟು ಎಷ್ಟನ ಬಿಡಿ. ಹಾಂ,
ಏನು ಟೈಮಿಂಗ್ಸ್ ಎಲ್ಲ ಎಷ್ಟಿದೆ ನಿಮಗೆ ಲೋಡ್ ಅನ್ಲೋಡ್ಗೆ ಟಾಟಾ ಏಸ್ಗೆ?
One hour timings.
Load ಅನ್ಲೋಡಿಗೆ free ಕಸ್ಟಮರ್ಗೆ
ಹಾಂ, ಕಸ್ಟಮರ್ ಫ್ರೀ. ಆಮೇಲೆ ನಿಮಿಷಕ್ಕೆ ಮೂರು ರೂಪಾಯಿ, ಮೂರುವರೆ ರೂಪಾಯಿ ಜಾಸ್ತಿ ಆಗುತ್ತೆ.
ಮೂರು ರೂಪಾಯಿ ಒನ್ ಅವರ್ ಆದಮೇಲೆ ಒಂದು ನಿಮಿಷಕ್ಕೆ ಮೂರುವರೆ ರೂಪಾಯಿ.
ಮೂರುವರೆ ಒನ್ ಅವರ್ ಆದಮೇಲೆ ನಿಮಿಷ. ಹಾಂ,
ಹ್ಞೂ, ಹೆಂಗೆ ಪೋರ್ಟರ್ ಪರವಾಗಿಲ್ವಾ?
ಅಲ್ಲ, ಪೋಟ್ರೇ ಮಾಡಿದ್ರೆ ಪರವಾಗಿಲ್ಲ, ನಾವು ಪರ್ಸ್ನಲೆಲ್ಲ ಹೊಡಿತೀವಿ. ಪೋರ್ಟರಿಂದ ಕಮಿಷನ್ ಜಾಸ್ತಿ, ಅದು ಬಿಟ್ಟರೆ ಮಾಡ್ಬೋದು ಅಷ್ಟೇ.
ಹಾಂ, ಮಾಡ್ಬೋದಾ?
ಹಾಂ,
ಹ್ಞೂ ಹ್ಞೂ ಹ್ಞೂ
ನಾವು ಇದು ತೊಗೊಂಡು ಮೂರು ವರ್ಷ ಆಯಿತು.
ಹಾಂ
ಗಾಡಿ ಪರವಾಗಿಲ್ಲ, ಚೆನ್ನಾಗೈತೆ ಪೋಟ್ರ್ ಮಾಡೋರಿಗೆ.
ಹಾಂ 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 ಹಾಂ
ಅದು ಬಿಟ್ಟರೆ ಹ್ಞೂ ವೈಬ್ರೇಷನ್ ಅಷ್ಟೇ ಪ್ರಾಬ್ಲಮ್.
ಹಾಂ. ಸ್ನೇಹಿತರೆ, ನಾನು ನೋಡ್ದಂಗೆ ಪೋರ್ಟರಲ್ಲಿ ಯಾವ ಥರ ಇರೋರು ಅಂದರೆ ಸಂಪಾದನೆ ಮಾಡ್ಬೋದು ಅಂತಂದರೆ, ನೋಡಿ, ಬೆಳಗ್ಗೆ ಹೋಗಿ ನಾವು ಸಾಯಂಕಾಲ ಮನೆಗೆ ಬಂದ್ಬಿಡ್ತೀವಿ, ನಮ್ಗೆ ಮನೆಗೆ ಬರಲೇಬೇಕು ಅಂತ ಇರ್ತಾರಲ್ಲ, ಅವರು ಸ್ವಲ್ಪ ಸಂಪಾದನೆ ಆಗೋದು ಕಷ್ಟ. ಯಾಕೆ ಗೊತ್ತಾ? ಇವಾಗ ಸಾಯಂಕಾಲ ಟೈಮು ಬಾಡಿಗೆಗಳು ಬತ್ ಬರುತ್ತೆ. ಇವಾಗ ನಮ್ಮ ಮನೆ ನೆಲಮಂಗಲ ಕಡೆ ಅಂದ್ಕೊಳ್ಳಿ, ವೈಟ್ ಫೀಲ್ಡ್ ಕಡೆ ಬಂದರೆ ನಾನು ಹೋಗಲ್ಲ, ಯಾಕೆಂದರೆ ನಾನು ಎತ್ತಲ್ಲ, ಮನೆಗೆ ಬರಬೇಕಾಗಿರುತ್ತೆ. ಅದೇ ಮನೆ ಮಠ ಎಲ್ಲ ಬಿಟ್ಟು ನಾವು ವಾರಗಟ್ಟಲೆ ಆದರೂ ಮನೆಗೆ ಹೋಗ್ದಂಗೆ ಗಾಡಿಲೇ ಮಲ್ಕೊಂಡು ಡ್ಯೂಟಿ ಮಾಡ್ತೀನಿ ಅಂತಾರಲ್ಲ, ಅವರು ಒಳ್ಳೆ ಸಂಪಾದನೆ ಮಾಡ್ಬೋದು. ಏನಂದರೆ ಆ ಬಾಡಿಗೆ ಬಂದಿದ್ದ ಕಡೆ ಎಲ್ಲ ಎತ್ತುತ್ತಾ ಇರ್ತಾರೆ, ಅವ್ರಿಗೆ ಅದೊಂದು ಆಪ್ಷನ್ ಇರುತ್ತೆ. ಬಾಡಿಗೆ ಎಲ್ಲಿಗೆ ಬಂದರೂ ನಾನು ಹೋಗಕ್ಕೆ ರೆಡಿ ಇರ್ತೀನಿ, ಅದು ಯಾವ ಟೈಮಲ್ಲಿ ಬಂದರೂ ನಾನು ಹೋಗಕ್ಕೆ ರೆಡಿ ಇರ್ತೀನಿ ಅಂತ ಇರ್ತಾರಲ್ಲ. ಹೆವಿ ಸೌಂಡ್ ಇಲ್ಲಿ ಗಾಡಿಗಳೆಲ್ಲ ಸಿಕ್ಕಾಪಟ್ಟೆ ಓಡಾಡ್ತವೆ. ಎಲ್ಲಿಗೆ ಬಂದರೂ ಯಾವ ಟೈಮಲ್ಲಿ ಬಂದರೂ ನಾನು ಹೋಗಕ್ಕೆ ರೆಡಿ ಇರ್ತೀನಿ ಅಂತಾರಲ್ಲ, ಅವಾಗ ಏನಾಗುತ್ತೆ, ಸಾಯಂಕಾಲ ನೋಡಿ, ನಿನ್ನೆ ನಾನು ಒಂದು ಬಾಡಿಗೆ ಹಾಕೊಂಬಂದೆ ದಾಬಸ್ಪೇಟೆಯಿಂದ ಯಶವಂತಪುರಗೆ. ಯಶವಂತಪುರ ಅನ್ಲೋಡ್ ಮಾಡಿದೆ, ಸುಮಾರು ಎಂಟು ಗಂಟೆ ಆಗಿತ್ತು ಟೈಮು. ಅವಾಗ ಒಂದು ಆರ್ಡ್ರ್ ಬಂತು, ಎಲ್ಲಿಗೆ ಅಂದರೆ ಕೆ ಆರ್ ಪುರಮ್ಗೊಂದು ಆರ್ಡ್ರ್ ಬಂತು. ನಾನು ಹೋಗಲಿಲ್ಲ. ನೋಡಿ, ಆ ಬಾಡಿಗೆ ಎತ್ಕೊಂಡು ಹೋಗಿದ್ದಿದ್ರೆ ನಾನು ಅದು ಎತ್ಕೊಂಡು ಹೋಗಿ ಕಂಪ್ಲೀಟ್ ಮಾಡ್ಕೊಂಡು ಅಲ್ಲೇ ಆಲ್ಟಾಗಿ ನೆಕ್ಸ್ಟು ಬೆಳಗ್ಗೆಯಿಂದ ಅಲ್ಲಿಂದ ಡ್ಯೂಟಿ, ಈ ಥರ ಡ್ಯೂಟಿ ಮಾಡಿದ್ರೆ ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಇಲ್ಲ ನಾನು ನೈನ್ ಟು ಫೈವ್ ಜಾಬ್ ಥರ, ಇಲ್ಲ ಬೆಳಗ್ಗೆ ಒಂಬತ್ತರಿಂದ ನೈಟ್ ಒಂಬತ್ತುವರೆಗೂ ಮಾಡ್ತೀನಿ ಅಂದರೆ ಒಂಚೂರು ಕಷ್ಟ ಆಗುತ್ತೆ. ಯಾಕೆಂದರೆ ಬಂದಿದ್ದ ಆರ್ಡ್ರ್ಗಳನ್ನ ಕೆಲವೊಂದು ಮಿಸ್ ಮಾಡಬೇಕಾಗಿರುತ್ತೆ. ಮಿಸ್ ಮಾಡಿದಾಗ ಇವನೇನು ಮಾಡ್ತಾನೆ, ಪೋರ್ಟರಲ್ಲಿ ಸರಿಯಾಗಿ ಆರ್ಡ್ರ್ಗಳು ಕೊಡಲ್ಲ. ಇವರು ಅದೇ ಹೇಳ್ತಾ ಇರೋದು, ಈ ಥರ ಕಂಟಿನ್ಯೂಸ್ ಆಗಿ ಪೋರ್ಟರಲ್ಲಿ ಮಾಡ್ಕೊಂಡು ಹೋದರೆ ಒಳ್ಳೆ ಆರ್ಡ್ರ್ ಬರುತ್ತೆ. ಬರೀ ಪರ್ಸ್ನಲ್ ಬಾಡಿಗೆಗಳು, ಇವಾಗ ಪರ್ಸ್ನಲ್ ಬಾಡಿಗೆ ಬಂದರೆ ಪೋರ್ಟ್ರ್ ಆಫ್ ಮಾಡ್ತಾರೆ, ಬೇರೆ ಬಾಡಿಗೆ ಹೋದಾಗ ಪೋರ್ಟ್ರ್ ಮಾಡಲ್ಲ, ಬೇ ನಮಗೆ ಬೇಕಾದಾಗ ಆನ್ ಮಾಡಿದಾಗ ಬಾಡಿಗೆನೇ ಬೀಳಲ್ಲ ಅಂತ ಇವ್ರು ಹೇಳ್ತಾ ಇರೋದು. ನೀವು ಅಲ್ಲೇ ಆಲ್ಟ್ ಆಗ್ತೀರಾ, ಪೋರ್ಟ್ರ್ ಮಾಡ್ತೀರಲ್ಲ? ಆಲ್ಟ್ ಆಗಲ್ಲ, ಎಲ್ಲೇ ಇದ್ರೂ ಮನೆ ಖಾಲಿ ಬಂದ್ಬಿಡ್ತೀರಾ.
ಆಗಲ್ಲ. ಹಾಂ,
ಏನೊಂದು ಇಪ್ಪತ್ತು ಮೂವತ್ತು ಮೈಲೇಜ್ ಬಂದರೆ ಆರಾಮಾಗಿ ಬರ್ಬೋದು, ಏನು ತೊಂದರೆ ಇರಲ್ವಲ್ಲ.
ಅಲ್ಲ, Jeeto ಗಾಡೀಲಿ ಬರ್ಬೋದು, ಬೇರೆ ಗಾಡಿ ಎಲ್ಲ ಬರೋಕ್ಕಾಗಲ್ಲ ಪಾಪ,
ನೀವೆಲ್ಲಿ ನೀವೆಲ್ಲಿ ಅದೇ ನಮ್ಮ ಗಾಡಿ ಎಲ್ಲ ಹತ್ತು ಬತ್ತೈತೆ ಮೈಲೇಜು.
ಬರಲ್ಲ, ಬರೋಕ್ಕಾಗಲ್ಲ.
ಹ್ಞೂ, ದೊಡ್ಡ ಗಾಡಿಯವರಾದರೆ ಬರೋಲ್ಲ. ಈ fourteen feet four nought seven ಅವರು ಕೆಲವರು ಬರೋಲ್ಲ.
ಹಾಂ,
ಯಾರೋ ನಮ್ಮಂಥವ್ರು ಯಾರನ್ನ ಬಂದ್ಬಿಡ್ತಾರೆ ಅಷ್ಟೇ, ಮನೆಗೆ ಬರಬೇಕು ಬೇಗ ಅಂತ.
Jeeto ಗಾಡಿಯವ್ರು ಮನೆಗೆ ಬರ್ತಾರೆ ಜಲ್ದಿ ಅಷ್ಟೇ.
ಹ್ಞೂ, Jeeto ಗಾಡಿಯವ್ರು ಮನೆಗೆ ಬರ್ತಾರೆ ಜಲ್ದಿ.
ಇಪ್ಪತ್ತೈದು
ಏನು ಇವಾಗ ಅದೇನೋ ಗಾಡಿಗಳೆಲ್ಲ ಜಾಸ್ತಿ ಆಗಿ ಟಾಟಾ ಎ ಸಿಗೆ ಬಾಡಿಗೆ ಪರವಾಗಿಲ್ವಾ?
ಅಲ್ಲ, ನಾನು ಪೋಟ್ರು ಮಾಡಲ್ಲ ಗುರು ಜಾಸ್ತಿ.
ಪೋಟ್ರೆ ಮಾಡಲ್ವಾ?
ಹಾಂ ಹಾಂ, ಕಮ್ಮಿ ಹೇಳ್ತಾ ಇಲ್ಲ, ಪರ್ಸ್ನಲ್ ಮಾಡ್ತೀನಿ. ಮೊದಲು ಮಾಡ್ತಾಯಿದ್ದೆ ಸ್ಟಾರ್ಟಿಂಗು, ಇವಾಗ ಮಾಡಲ್ಲ.
ಹಾಂ, ಹೌದಾ? ಹ್ಞೂ ಹ್ಞೂ
ಹಾಂ, ಎಲ್ಲಿ ಪೋರ್ಟಲ್ ಬಾಡಿಗೆನೇ ಬೀಳಲ್ಲ. ಪೋರ್ಟಲ್ ಮಾಡಿದ್ರೆ ಮಾತ್ರ ಬೀಳ್ತದೆ, ನಾವು ಅವಾಗ ಅವಾಗ ಆನ್ ಮಾಡಿದ್ರೆ ಬೀಳಲ್ಲ.
ಹಾಂ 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 ಹಾಂ
ಹ್ಞೂ, ತೊಗೊಂಡ್ರೆ ಏನಂದರೆ ಪೋಟ್ರಿಗೆ ಅಟ್ಯಾಚ್ ಒಳ್ಳೆ ಗಾಡಿ ಇದು ಟಾಟಾ ಎ ಸಿಗಿಂತ.
ಹೌದಾ?
ಹಾಂ, ಏಳ್ನೂರೈವತ್ತು ಕೆ ಜಿ ಅಲ್ವಾ ಪಾಸಿಂಗ್, ಏಳ್ನೂರೈವತ್ತು ಕೆ ಜಿ ಕೊಟ್ಟಿರ್ತಾನೆ ಆರಾಮಾಗಿ.
ಹಾಂ, ಹೈಟ್ ಎಷ್ಟು ಬರ್ತೈತೆ?
ಲೈಟು ಹೈಟು ಐದೂವರೆ.
ಸ ಏಳು ಅಡಿ ಮಾಡಿಸಿರ್ತಾರಲ್ಲ, ಆರೂವರೆ ಅಡಿ ಏಳು ಅಡಿ ಇರ್ತವೆ.
ಅದು ಬಂದು ಇದರಲ್ಲಿ ಮೂರು ವೆರೈಟಿ ಐತೆ. ನಾನು ಹೇಳಿದ್ನಲ್ಲ ಮೊದಲು ಸ್ಟ್ರಾಂಗು, ಅದಕ್ಕಿಂತ ಸ್ವಲ್ಪ ನಾಲ್ಕೂವರೆ ಅಡಿ ಇದು ಬರುತ್ತೆ.
ಹಾಂ ಹಾಂ ಹ್ಞೂ ಒಂದೂವರೆ ಟನ್ ಹಾಕಿದ್ರು ಹೋತದೆ, ಎರಡು ಹಾಕಿದ್ರೆ?
ಅದು ತ್ರೀ ವೀಲರ್ ಅಟ್ಯಾಚ್. ಹ್ಞೂ, ಹೋಗುತ್ತೆ. ಅದು ಅವ್ರ ಮೇಲೆ ಡಿಪೆಂಡ್ ಅಷ್ಟೇ, ನಾವು ಹಾಕಿಲ್ಲ ಹಾಕಿಲ್ಲ.
ಹಾಕಿಲ್ಲ, ಯಾವತ್ತೂ ಹಾಕಿಲ್ಲ. ಒಂದೂವರೆ ಲಾಸ್ಟು.
ಒಂದು ಹೆಚ್ಚು ಕಮ್ಮಿ ಹೆಂಗಿಲ್ಲ ಅಂದರೆ ಒಂದು ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ಹಾಕಿದ್ದೀನಿ ಲೋಕಲ್ ಮಾತ್ರ, ಅದ್ರ ಮೇಲೆ ಹಾಕಿಲ್ಲ.
ಹಾಂ ಹಾಂ ಗಾಡಿ ಎಲ್ಲ ಚೆನ್ನಾಗೈತೆ. ಏನೋ ಮೂರು ವರ್ಷದಿಂದ ಓಡಿಸಿ ಏನಾದ್ರು ಪ್ರಾಬ್ಲಮ್ ಬಂದಿದೆಯಾ?
ಏನು ಪ್ರಾಬ್ಲಮ್ ಏನೂ ಬಂದಿಲ್ಲ ನನಗೆ.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸೋದಾ?
ಶೋರೂಮ್ ಸರ್ವಿಸು ಇಲ್ಲಿ ಮಾಸ್ಲಿ ಟಿ ಸಿ ಹತ್ರ.
ಎಲ್ಲಿ ಶೋರೂಮು? ಟಿ ಸಿ I ಅಲ್ಲ? ಹಾಂ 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 ಹಾಂ
ಹ್ಞೂ, ಶೋರೂಮ್ ಸರ್ವಿಸ್ ಎಲ್ಲೂ ಮಾಡಿಸಿಲ್ಲ, ಲೋಕಲ್ ಎಲ್ಲೂ ಮಾಡಿಸಿಲ್ಲ.
ಹಾಂ
ಪರವಾಗಿಲ್ಲ, ಮೈಂಟೈನ್ ಮಾಡ್ಕೋಬೋದು ಚಿಕ್ಕ ಗಾಡಿ.
ಹಾಂ ಹಾಂ
ಅದು ಬಿಟ್ಟರೆ ಬೇರೆ ನನಗೇನು ಪ್ರಾಬ್ಲಮ್ ಏನೂ ಬಂದಿಲ್ಲ.
ಹ್ಞೂ
ಹ್ಞೂ, ನಾವು ಮೈಂಟೈನ್ ಮಾಡೋದ್ಮೇಲೆ ಡಿಪೆಂಡ್ ಅಷ್ಟೇ ಅದು.
ಹ್ಞೂ ಟೈರೆಲ್ಲ ಚೇಂಜ್ ಮಾಡಿದ್ದೀರಾ? ಎಮ್ ಆರ್ ಎಫ್ ಹಾಕಿರಂಗಿದ್ದೀರಾ?
ಎಲ್ಲ ಹೊಸವು, ನಾಲ್ಕು ಹೊಸವೇ.
ಸೌದೋದ್ವಾ ಇಷ್ಟು ಬೇಗ?
ಅದು ಹೊಡೆದೈತೆ, ಅದು ಶೋರೂಮ್ ಎಲ್ಲ ಬ ಬರ್ತಾವಲ್ಲ ಟೈರು, ಅವೆಲ್ಲ ವೇಸ್ಟ್.
ರೇಡಿಯಲ್ ಟೈರಾ? ಹಾಂ
ನಮ್ಮ ಹಾಕೋ ವೆಯ್ಟ್ಗೂ ಅದಕ್ಕೂ ಸಂಬಂಧ ಇರಲ್ಲ, ಎಲ್ಲ ಒಡೆದೋಗುತ್ತೆ.
ಹ್ಞೂ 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 ಟಾಪ್ ಸ್ಪೀಡ್ ಎಷ್ಟು ಹೋಗ್ತದೆ?
ಇದು ನಾವು ಹಾಕ್ಸಿರೋದು. ಅದು ಇದು ಖಾಲಿ ಗಾಡಿ ಹೋಗುತ್ತೆ ಒಂದು ಎಪ್ಪತ್ತು.
ಎಪ್ಪತ್ತು.
ಹ್ಞೂ, ದುಡಿದ್ರೆ ಎಪ್ಪತ್ತು ಹೋಗುತ್ತೆ.
ಹ್ಞೂ ಇವಾಗ ಪಿಕಪ್ ಎತ್ಕೊಂಡು ನನಗೆ ಲೋಡ್ ಹಾಕಿದ್ರೆ ಆ ಥರ ಏನಿಲ್ವ, ಎತ್ಕೊಳ್ಳುತ್ತಾ?
ಲೋಡ್ ಗಾಡಿ ಅಂದ್ರೆ ನಲ್ವತ್ತೈವತ್ತು. ಪಿಕಪ್ ಎಲ್ಲ ಚೆನ್ನಾಗಿ ಬರುತ್ತಲ್ವಾ ಮಹೇಂದ್ರ ಪಿಕಪ್ಪಲ್ಲಿ ಫಸ್ಟು.
ಟಾಟಾ ಎ ಸಿಗೆ ಹೋಲ್ಸ್ಕೊಂಡ್ರೆ? ಹೌದಾ?
ಹ್ಞೂ,
ಹ್ಞೂ
ಇದರಲ್ಲಿ ಬ್ರೇಕ್ ಒಂದೇ ಹಿಡಿಯಲ್ಲ ನಯವಾಗಿ.
ಹೌದಾ?
ಹಾಂ, ಹಿಡಿಯಲ್ಲ ಲೋಡಲ್ಲಿ.
ಲೋಡಲ್ಲಿ? ಹಾಂ ಹಾಂ ಹಾಂ
ಹಾಂ, ಇವಾಗೇನು ಬಂದರೆ ಗೊತ್ತಿಲ್ಲ, ಇದೆಲ್ಲ ನಾರ್ಮಲ್ ಬ್ರೇಕು, ಬ್ರೇಕ್ ಹಿಡಿಯಲ್ಲ ಅಷ್ಟೇ, ನಿಧಾನ ಕೊಡಿಸ್ಕೋಬೇಕು.
ಹಾಂ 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 ಸ್ನೇಹಿತರೆ, ಈ ಗಾಡಿ ಟಾಟಾ ಏಸ್ಗಿಂತ ಇವ್ರಿಗೆ ಬೆಸ್ಟು ಅಂತ ಹೇಳ್ತಾವ್ರೆ. ಯಾಕೆಂದರೆ ಮೈಲೇಜ್ ಬರುತ್ತೆ. ಇವಾಗ ಟಾಟಾ ಏಸಿನೂ ಏಳ್ನೂರು, ಇವಾಗೇನೋ ಜಾಸ್ತಿ ಬಂದಿರ್ಬೇಕು ಟಾಟಾ ಏಸಿ ಪಾಸಿಂಗ್ ಎಲ್ಲ. ಮೊದಲೆಲ್ಲ ಏಳ್ನೂರೈವತ್ತು ಕೆ ಜಿ ಬರ್ತಾ ಇತ್ತು, ಇವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಒಂದು ಸಾವಿರ ಅಂದ್ಕೊಳ್ಳಿ. ಇದಕ್ಕೂ ಒಂದು ಟನ್ ಹಾಕ್ತಾರಂತೆ ನೋಡಿ. ಗಾಡಿ ಇಷ್ಟೇ ಎಷ್ಟೈತೆ, ಎರಡು ಕೈಯಲ್ಲಿ ತಬ್ಕೊಂಬಿಡ್ಬೋದು ಹಿಂಗೆ, ಅಷ್ಟೈತೆ. ಒಳಗಡೆನೂ ಅಷ್ಟೇ. ಈ ಬಿಸಿಲಲ್ಲೆಲ್ಲ ಹೆವಿ ಸೆಕೆ ಹೊಡೆಯಲ್ವಣ, ಚಿಕ್ಕದಾಗೈತೆ ಕ್ಯಾಬಿನು.
ಇಲ್ಲ, ಡಾ ಇದು ಓಪನ್ ಇರುತ್ತೆ, ಕ್ಲಾಸಲ್ಲಿ ಓಪನ್ ಇರುತ್ತಲ್ವ, Side glass.
ಹೌದಾ?
ಹ್ಞೂ
ಹಾಂ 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 ಗ್ಲಾಸ್ ಎಲ್ಲ ಓಪನ್ ಇದ್ರು ನಮ್ಮ ಗಾಡಿಲೇ ಕುತ್ಕೊಳಕ್ಕಾಗಲ್ಲ. ಸೈಡಲ್ಲಿ ಕೊಡೋದಕ್ಕಿಂತ ಸ್ಟೇರಿಂಗ್ ಮಧ್ಯದಲ್ಲಿ ಸೀಟ್ ಇಕ್ಬಿಟ್ಟು ಆಟೋ ಥರ ಕೊಟ್ಬಿಟ್ಟಿದ್ರೆ ಚೆನ್ನಾಗಿರೋದು. ನೋಡಿ ಚಿಕ್ಕದಾಗೈತೆ ಸುಮ್ಮನೆ ನಮ್ಮ ಗಾಡಿ.
ಹ್ಞೂ
ಇದೇನು ಇಷ್ಟೊಂದು ಹಿಂದಕ್ಕೆ ಹಾಕೊಂಡಿದ್ದೀರಾ?
ಹ್ಞೂ
ಹಾಂ, ಓ ನೋಡಿ, ಇಲ್ಲಿ ಕ್ಲಚ್ ತುಳಿದ್ರೆ ಲಾಸ್ಟ್ ಅಂದರೆ Tata Ace ಅಷ್ಟು ಫ್ರೀ ಇರಲ್ಲ, Tata Ace ಅಷ್ಟು ಫ್ರೀ ಬರಲ್ಲ ಅನ್ಕೊಂತೀನಿ ಇಲ್ಲಿ ನೋಡಿ. ಯಾಕೆಂದರೆ ಸ್ವಲ್ಪ ಇಕ್ಕಟ್ಟು ಕಾಲಲ್ಲಿ ತುಳಿದ್ರೆ ಇದೈತಲ್ಲ, ಈ ಗೇರ್ ಬಾಕ್ಸ್ ಐತಲ್ಲ, ಇದು ಟಚ್ ಆಗ್ತೈತೆ.
ಹ್ಞೂ
ಅಂದರೆ ಈ ರೈಟ್ ಸೈಡಲ್ಲಿ ಬೇಜಾನ್ ಜಾಗ ಐತೆ, ಸ್ವಲ್ಪ ಲೆಫ್ಟಲ್ಲಿ ಒಂಚೂರು ಇಕ್ಕಟ್ಟು ಅನ್ನಿಸ್ತಾ ಇದೆ. ನಾಲ್ಕೇ ಗೇರು, ಐದಿಲ್ಲ, ನಾಲ್ಕೇ ಗೇರು, ಒಂದು ರಿವರ್ಸು ಆಯಿತಾ. ಇದೇನಿದು?
ಅದು ಟೈಮು ಮತ್ತು ಡೆಫೈಲ್ ಮೀಟರ್ ಅದು.
ಓ, ಅವರೇ ಕೊಟ್ಟಿರೋದಾ?
ಹ್ಞೂ
ಸೌಂಡು ಏನೋ ಹೆವಿ ಬರ್ತದೆ ಅಂತ ಹೇಳಿದ್ರಲ್ಲ, ಒಂದ್ಸತಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನೋಡಿ, ವೈಬ್ರೇಷನ್ ಆಗುತ್ತಾ ಅಂತ.
ಹ್ಞೂ ಹ್ಞೂ ಹ್ಞೂ
ಗುರು, ಅಪ್ಪೆ ಆಟೋ, ಅಪ್ಪೆ ಆಟೋ ಹೆಂಗೆ ಶೇಖ್ ಅಬ್ದುಲ್ಲಾ ಆತದೋ ಹಂಗೆ ಶೇಖ್ ಅಬ್ ತಾತೈತೆ ನೋಡಿ ಸೌಂಡು. ಅವ್ರು ಹೇಳ್ದಂಗೆ ಇನ್ನೂ ಮೂನೇ ಮಾಡಿಲ್ಲ, ಈ ರೇಂಜ್ ವೈಬ್ರೇಟ್ ಆತೈತೆ. ಮೂವ್ ಮಾಡಿ ನೋಡೋಣ. ಎಲ್ಲೋಣ ಹ್ಯಾಂಡ್ ಬ್ರೇಕು
ಅಲ್ಲೇ ಅಲ್ಲೇ ಸೈಡಲ್ಲೇ ಕೆಳಗಡೆ.
ಕೆಳಗಡೆ ಸಿಗ್ಲಿಲ್ಲ. ಓ ಇಲ್ಲಿ ಹಾಂ ಸೇಮ್ ಅಪ್ಪೆ ಆಟೋ ಇಂಜಿನೇ ಅನ್ಸ್ತದೆ ಇದು. ವೈಬ್ರೇಷನ್ ಜಾಸ್ತಿ ಐತೆ. ಓ ಗುರು, ನನಗೆ ಓಡ್ಸೋಕೆ ಆಗ್ತಾ ಇಲ್ಲ, ನನಗೆ ಓಡ್ಸೋಕೆ ಬರಲ್ಲ, ಹಿಂದಕ್ಕೆ ಬಂದ್ಬಿಡ್ತೀನಿ ಸಾಕು. ಅಂದರೆ Tata Ace ಕಂಪೇರ್ ಮಾಡೋಕ್ಕಾಗಲ್ಲ ಬಿಡಿ ಈ ಗಾಡಿನ, Tata Ace ಬೇರೆ. ನಾನು ಇದೆಲ್ಲ ಲೋಡೆಲ್ಲ ಜಾಸ್ತಿ ಹಾಕ್ಬೋದು ಅಂತ ಹೇಳಿದ್ರಲ್ಲ, ಪರವಾಗಿಲ್ಲ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಸ್ಮೂತ್ ಇರಬೇಕಾಗಿತ್ತು, ವೈಬ್ರೇಷನ್ ಕಡಿಮೆ ಇರಬೇಕಾಗಿತ್ತು. Tata Ace ಬೇರೆ, ಅದೊಂಥರ ಲೆಜೆಂಡ್ ಗಾಡಿ ಟಾಟಾ. ಅದಕ್ಕೆ ಹೋಲ್ಸ್ಕೊಂಡ್ರೆ ಕ್ಯಾಬಿನಲ್ಲಿ ಎಲ್ಲ ತುಂಬ ಡಿಫ್ರೆನ್ಸ್ ಬರುತ್ತೆ. ಅದು Tata Ace ಬಂದು ನಿಮಗೆ ವಿಡ್ತೆಲ್ಲ ಜಾಸ್ತಿ ಬರುತ್ತೆ, ಒಳಗಡೆ ಸ್ವಲ್ಪ ಸ್ಪೇಸ್ ಇರುತ್ತೆ, ಮತ್ತು ಗಾಡಿನೂ ಸ್ವಲ್ಪ ಸ್ಮೂತ್ ಇರುತ್ತೆ. ಇವಾಗಂತೂ ಸ್ವಲ್ಪ ಪಾಸಿಂಗ್ ಎಲ್ಲ ಜಾಸ್ತಿ ಬಿಟ್ಟವ್ರೆ, ಚೆನ್ನಾಗೈತೆ Tata Ace. ಇದು ಚಿಕ್ಕದಾಗಿ ಏನೋ ಮಾಡ್ಕೋತೀವಿ, ಒಳ್ಳೆ ಮೈಲೇಜ್ ಬೇಕು ಅಂತ ಅಂದರೆ ಒಂಥರ ಬಡವ್ರ ಗಾಡಿ ಅಂತಲೇ ಹೇಳ್ಬೋದು. ಮೈಲೇಜ್ ಎಲ್ಲ ನೋಡಿದ್ರೆ ಚೆನ್ನಾಗೈತೆ ಗಾಡಿ. ಸ್ನೇಹಿತರೆ, ಇನ್ನೊಂದು ಏನಂದರೆ ಇವ್ರಿಗೆಲ್ಲ ಪ್ರಾಬ್ಲಮ್ ಚಿಕ್ಕ ಗಾಡಿ ಅವ್ರಿಗೆ ಈ ಟೆನ್ ಸೆಕೆಂಡ್ ಡಿಲೇ ಮಾಡಿಬಿಡ್ತಾರೆ. ಅವ್ರಿಗೆ ಆರ್ಡ್ರ್ಗಳು ಬಂದರೆ ನೋಡಿ, ಇವಾಗ ಇವ್ರು ಬೇರೆ ಬಾಡಿಗೆ ಬರೀ ಪೋರ್ಟರ್ ಅವ್ನು ಏನಂದರೆ ಬರೀ ಪೋರ್ಟರ್ ಬಾಡಿಗೆನೇ ಮಾಡಬೇಕು, ಬೇರೆ ಬಾಡಿಗೆ ಮಾಡಬಾರ್ದು. ಅದಕ್ಕೋಸ್ಕರ ಈ ಕಂಪ್ಲೀಷನ್ ಸ್ಕೋರ್ ಅದು ಇದು ಅಂತ ಬಿಟ್ಬಿಡ್ತಾನೆ. ಇವ್ರು ಬೇರೆ ಗಾಡಿ ಬಾಡಿಗೆ ಮಾಡೋಕೆ ಹೋದಾಗ ಇಲ್ಲಿ ಈ ಕಡೆ ಪೋರ್ಟ್ರ್ ಮಾಡಲ್ಲ, ಆವಾಗ ಕಂಪ್ಲೀಷನ್ ಸ್ಕೋರ್ ಕಡಿಮೆ ಆಗ್ತದೆ. ನೆಕ್ಸ್ಟು ಇವ್ರು ಪೋರ್ಟ್ರಲ್ಲಿ ಮಾಡ್ತೀನಿ ಅಂದಾಗ ಅವ್ರಿಗೆ ಡಿಲೇ ಬಂದ್ಬಿಡುತ್ತೆ ಟೈಮಿಂಗ್ಸು. ಒಂದು ಆರ್ಡ್ರ್ ಯಾವುದಾದ್ರೂ ಬಂದರೆ ಟೆನ್ ಸೆಕೆಂಡುವರೆಗೂ ಎತ್ತಕ್ಕಾಗಲ್ಲ, ಟೆನ್ ಸೆಕೆಂಡ್ ಆದಮೇಲೆ ಯಾರು ಎತ್ತಲಿಲ್ಲ ಅಂದರೆ ಇವ್ರು ಎತ್ತಬೇಕು. ಆ ಥರ ಸಿಕ್ಕಿದ್ರಲ್ಲ ಅಂದ್ಬಿಟ್ಟು ಅವ್ರದ್ದೊಂದು ಮಾಡೋಣ ಅಂತ ಮಾಡಿದೆ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ. Love you.